ಹರಿ ಓಂ ಕೃಷ್ಣಾರ್ಪಣಂ. ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ ಬನ್ನಿ. ನಾನು ನಿಮ್ಮ ಪ್ರೀತಿಯ ಬೃಂದ ಒಂದು ಸುಂದರ ಕಥೆಯೊಂದಿಗೆ. ಸ್ನೇಹಿತರೆ, ಭಗವಂತ ಎಂಥ ಪ್ರೀತಿಯನ್ನು ಸ್ವೀಕರಿಸುತ್ತಾನೆ, ಯಾವ ಭಕ್ತರು ಭಗವಂತನನ್ನು ಒಲಿಸಿಕೊಳ್ಳುತ್ತಾರೆ ಎಂದು ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಕಥೆಯೊಂದಿಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡುವುದನ್ನಂತೂ ಮರಿಬೇಡಿ. ಸ್ನೇಹಿತರೆ, ಒಂದು ಊರಿನಲ್ಲಿ ಒಬ್ಬ ಕೃಷ್ಣ ಭಕ್ತೆ ಇದ್ದಳು. ಅವಳು ತುಂಬ ಅಮಾಯಕಳು. ಪ್ರತಿದಿನ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಬೆರಣಿ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಳು. ಒಂದು ದಿನ ಅವಳಿಗೆ ಯಾರೋ ಕೃಷ್ಣಾರ್ಪಣಂ ಹೇಳುತ್ತಿರುವುದು ಕೇಳಿಸಿಕೊಂಡಳು. ಅದು ಯಾವುದೋ ಶ್ರೇಷ್ಠವಾದ ಮಂತ್ರವಿರಬಹುದು, ಈ ಮಂತ್ರದಲ್ಲಿ ನನ್ನ ಕೃಷ್ಣನ ಹೆಸರು ಇದೆ ಎಂದುಕೊಂಡು ಪ್ರತಿ ಮಾತಿಗೂ, ಪ್ರತಿ ಕೆಲಸ ಮಾಡುವುದಕ್ಕೂ ಮುಂಚೆ, ಕೆಲಸ ಮಾಡಿದ ಮೇಲೆ ಆಗಾಗ ಕೃಷ್ಣಾರ್ಪಣಂ ಅನ್ನುವುದು ಶುರು ಮಾಡಿದಳು. ಈ ಪದ ಅವಳಿಗೆ ಎಷ್ಟು ಅಭ್ಯಾಸವಾಗಿತ್ತು ಅಂದರೆ ಅವಳು ಬೆಳಗ್ಗೆ ಎದ್ದ ತಕ್ಷಣ ಕೃಷ್ಣಾರ್ಪಣಂ, ಮಲಗುವ ಮುಂಚೆ ಕೃಷ್ಣಾರ್ಪಣಂ, ತಿನ್ನುವುದಕ್ಕೂ ಮುಂಚೆ ಕೃಷ್ಣಾರ್ಪಣಂ, ತಿಂದ ನಂತರ ಕೃಷ್ಣಾರ್ಪಣಂ, ಹೊರಗೆ ಹೋಗುವ ಮುಂಚೆ ಕೃಷ್ಣಾರ್ಪಣಂ, ಮನೆಗೆ ಬಂದ ತಕ್ಷಣ ಕೃಷ್ಣಾರ್ಪಣಂ, ಕಸ ಗುಡಿಸುವಾಗಲೂ ಕೃಷ್ಣಾರ್ಪಣಂ, ಹಾಲು ಹಿಂಡುವಾಗಲೂ ಕೃಷ್ಣಾರ್ಪಣಂ, ಆ ಹಾಲು ಮಾರುವಾಗಲೂ ಕೃಷ್ಣಾರ್ಪಣಂ. ಅವಳು ಯಾವಾಗ ಈ ರೀತಿ ಮಾಡಲು ಶುರು ಮಾಡಿದಳೋ ಆ ಊರಿನಲ್ಲಿ ಒಂದು ವಿಚಿತ್ರ ನಡೆಯಲು ಶುರುವಾಯಿತು. ಆ ಊರಿನಲ್ಲಿ ಇದ್ದ ಕೃಷ್ಣನ ದೇವಾಲಯದ ಒಳಗೆ ಕೃಷ್ಣನ ವಿಗ್ರಹದ ಮೇಲೆ ಕಸ ಗೋಮೂತ್ರ ಬೀಳಲು ಶುರುವಾಯಿತು. ಪ್ರತಿದಿನ ಅರ್ಚಕ ಎಷ್ಟೇ ಶುಭ್ರಗೊಳಿಸಿದರೂ ಮಾರನೇ ದಿನಕ್ಕೆ ಮತ್ತೆ ಕಸ ತುಂಬಿಕೊಳ್ಳುತ್ತಿತ್ತು. ಯಾರಿಗೂ ಏನಾಗುತ್ತಿದೆ ಈ ಊರಲ್ಲಿ ಎಂದು ಅರ್ಥವಾಗಲಿಲ್ಲ. ಹಾಗಾಗಿ ಇದು ಊರಿನಲ್ಲೇ ಯಾರೋ ಒಬ್ಬ ನೀಚ ವ್ಯಕ್ತಿ ಮಾಡುತ್ತಿರುವ ಕಿತಾಪತಿ ಇರಬಹುದು ಅಂದುಕೊಂಡು ಊರಿನಲ್ಲಿ ಕೆಲವು ಮುಖಂಡರು ಸೇರಿಕೊಂಡು ಊರಿನ ಎಲ್ಲ ಜನರ ಮೇಲೆ ನಿಗಾವಹಿಸಿದರು. ಕೆಲ ದಿನಗಳ ನಂತರ ಈ ಮಹಿಳೆ ಅಂದರೆ ಕೃಷ್ಣ ಭಕ್ತೆ ಕಸಗುಡಿಸಿ ಬಿಸಾಡುವಾಗ ಕೃಷ್ಣಾರ್ಪಣಂ ಅನ್ನುವಂತಹ ಪದವನ್ನು ಹೇಳಿದ್ದನ್ನು ಕೆಲವರು ಕೇಳಿಸಿಕೊಂಡರು. ಅದೇ ಸಮಯದಲ್ಲಿ ದೇವಸ್ಥಾನದ ಒಳಗಡೆ ಕೃಷ್ಣನ ಮೇಲೆ ಕಸ ಬೀಳುತ್ತಿರುವುದನ್ನು ಕೆಲವರು ನೋಡಿದರು. ಹೀಗಾಗಿ ಇವಳೊಬ್ಬ ಮಾಟಗಾತಿ ಎಂದು ತೀರ್ಮಾನಿಸಿಕೊಂಡು ಅವಳನ್ನು ರಾಜನ ಹತ್ತಿರ ಕರೆದೊಯ್ದರು. ಆ ರಾಜ ಪ್ರಜೆಗಳು ಹೇಳಿದ ಮಾತನ್ನು ಕೇಳಿ ಇವಳು ತನ್ನ ತಪ್ಪು ಏನೂ ಇಲ್ಲ ಎಂದು ಹೇಳಿಕೊಂಡರೂ ಎಷ್ಟೇ ಅಂಗಲಾಚಿದರೂ ಅತ್ತರೂ ಕರಗದೆ ಅವಳನ್ನು ನೇರವಾಗಿ ಕಾರಾಗೃಹದಲ್ಲಿ ಬಂಧಿಸಲು ಅಪ್ಪಣೆಯನ್ನು ಆದೇಶಿಸಿದ.
ಅವಳು ಅಭ್ಯಾಸದ ಪ್ರಕಾರ ಕಾರಾಗೃಹದ ಒಳಗೆ ಹೋಗುವ ಮುಂಚೆ ಕೃಷ್ಣಾರ್ಪಣಂ ಎಂದು ಹೇಳಿ ಹೋದಳು. ಮಾರನೆಯ ದಿನ ದೇವಸ್ಥಾನದೊಳಗೆ ಒಂದು ಪವಾಡವೇ ನಡೆದಿತ್ತು. ಕೃಷ್ಣನ ವಿಗ್ರಹ ಸಂಪೂರ್ಣವಾಗಿ ಹಿಂದಕ್ಕೆ ತಿರುಗಿಕೊಂಡಿತು. ನನಗೆ ಯಾವ ಪೂಜೆಯೂ ಬೇಡ, ಯಾವ ಅಲಂಕಾರವೂ ಬೇಡ ಎಂದು ಹಠ ಮಾಡುತ್ತಿರುವ ಒಬ್ಬ ಪುಟ್ಟ ಬಾಲಕನಂತೆ ಶ್ರೀಕೃಷ್ಣ ಕೋಪಿಸಿಕೊಂಡರು. ಆದರೂ ಕೂಡ ಆ ಊರಿನವರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಯಥಾರೀತಿ ಪೂಜೆಯನ್ನು ನಿರ್ವಹಿಸಿದರು. ಆ ಹೆಣ್ಣು ತನ್ನಗಿರುವ ಕಾರಾಗೃಹದಲ್ಲಿ ನೆಲದ ಮೇಲೆ ಮಲಗುವ ಮುಂಚೆ ಕೃಷ್ಣಾರ್ಪಣಂ ಎಂದು ಹೇಳಿ ಮಲಗಿದಳು. ಮಾರನೆಯ ದಿನ ಕೃಷ್ಣನ ವಿಗ್ರಹ ನೆಲದ ಮೇಲೆ ಮಲಗಿತ್ತು. ಮೂರನೆಯ ದಿನದಂದು ಗರ್ಭಗುಡಿ ತೆರೆಯಲು ಎಷ್ಟೇ ಪ್ರಯತ್ನಿಸಿದರೂ ತೆರೆಯಲು ಸಾಧ್ಯವಾಗಲೇ ಇಲ್ಲ. ಇತ್ತ ಕಾರಾಗೃಹದೊಳಗೆ ಹೆಣ್ಣಿನ ಕಾಲಿಗೆ ಗೋಡೆ ತಾಗಿ ಕಿರು ಬೆರಳಿನಿಂದ ರಕ್ತ ಸುರಿಯಲಾರಂಭಿಸಿತು. ಅವಳು ಎಂದಿನಂತೆ ಕೃಷ್ಣಾರ್ಪಣಂ ಅಂದ ಕೂಡಲೇ ಅವಳ ಗಾಯ ಮಾಯವಾಯಿತು. ಅದನ್ನು ನೋಡಿದ ಕಾವಲುಗಾರ ಆಶ್ಚರ್ಯದಿಂದ ಆ ವಿಷಯವನ್ನು ಮಹಾರಾಜನಿಗೆ ತಿಳಿಸಿದ. ಅದೇ ಸಮಯದಲ್ಲಿ ಆ ಊರಿನ ಪ್ರಜೆಗಳು ಮಹಾರಾಜನ ಹತ್ತಿರ ಓಡೋಡಿ ಬಂದರು. ಪ್ರಭು, ಕೆಲವು ದಿನಗಳಿಂದ ದೇವಸ್ಥಾನದೊಳಗೆ ಚಿತ್ರ ವಿಚಿತ್ರವಾದ ಸಂಗತಿಗಳು ನಡೆಯುತ್ತಿದೆ. ಮೊನ್ನೆ ಶ್ರೀಕೃಷ್ಣನ ವಿಗ್ರಹ ಹಿಂದೆ ತಿರುಗಿತ್ತು. ನಿನ್ನೆ ಕೃಷ್ಣನ ವಿಗ್ರಹ ನೆಲದ ಮೇಲೆ ಮಲಗಿತ್ತು. ಇಂದು ಗರ್ಭಗುಡಿಯನ್ನು ತೆರೆಯಲು ಸಾಧ್ಯವಾಗುತ್ತಲೇ ಇಲ್ಲ. ಈಗ ನೋಡಿದರೆ ಕೃಷ್ಣನ ಕಾಲಿನ ಕಿರು ಬೆರಳಿನಿಂದ ನಿರಂತರವಾಗಿ ರಕ್ತ ಸುರಿಯುತ್ತಿದೆ. ನಾವು ಎಷ್ಟು ಬಟ್ಟೆಗಳನ್ನು ಕಟ್ಟಿದರೂ ಕೂಡ ರಕ್ತ ನಿಲ್ಲುತ್ತಿಲ್ಲ. ಏನು ನಡೆಯುತ್ತಿದೆ ಎಂದು ಯಾರಿಗೂ ಅರ್ಥವಾಗುತ್ತಿಲ್ಲ ಎಂದು ರಾಜನ ಬಳಿ ಹೇಳಿದರು. ಮಹಾರಾಜ ಆ ಕೂಡಲೇ ಕಾರಾಗೃಹದೊಳಗೆ ಇರುವಂತಹ ಆ ಮಹಿಳೆಯನ್ನು ಕರೆದು ತರುವಂತೆ ಆದೇಶಿಸಿದ. ಆ ಮಹಿಳೆಯನ್ನು ಕರೆದು, ಇದ್ದಕ್ಕಿದ್ದಂತೆ ನಿನ್ನ ಕಾಲಿನ ಗಾಯ ಯಾವ ರೀತಿ ವಾಸಿಯಾಯಿತು ಎಂದು ಕೇಳಿದರು. ನನಗೆ ಗೊತ್ತಿಲ್ಲ ಎಂದಳು ಆ ಮಹಿಳೆ. ಸರಿ, ನೀನು ಯಾವಾಗಲೂ ಯಾವುದೋ ಒಂದು ಮಂತ್ರವನ್ನ ಜಪ ಮಾಡುತ್ತಿರುವೆಯಲ್ಲ ಎಂದು ಸೈನಿಕ ಕೇಳಿದ. ಆ ಮಂತ್ರ ಯಾವುದು ಎಂದು ಕೇಳಿದ ರಾಜ. ಮಹಾಪ್ರಭು, ನಾನು ಯಾವಾಗಲೂ ಕೃಷ್ಣಾರ್ಪಣಂ ಎನ್ನುವ ಮಂತ್ರವನ್ನು ಜಪ ಮಾಡುತ್ತಿರುತ್ತೇನೆ ಎಂದಳು ಆ ಮಹಿಳೆ. ಅವಳ ಮಾತುಗಳನ್ನು ಕೇಳಿ ಸಭೆಯಲ್ಲಿ ಎಲ್ಲರೂ ಕೂಡ ಆಶ್ಚರ್ಯಗೊಂಡರು. ಇಷ್ಟಕ್ಕೂ ನಿನಗೆ ಕೃಷ್ಣಾರ್ಪಣಂ ಎಂದರೆ ಅರ್ಥ ಗೊತ್ತಾ ಎಂದು ಕೇಳಿದರು. ನನಗೆ ಗೊತ್ತಿಲ್ಲ ಎಂದಳು. ಯಾರೋ ಅನ್ನುತ್ತಿರುವುದು ಕೇಳಿಸಿಕೊಂಡು ಅಂದಿನಿಂದ ನಾನು ಕೂಡ ಹೇಳಲು ಶುರು ಮಾಡಿದೆ. ಆ ರೀತಿ ಅನ್ನುವುದು ತಪ್ಪ ಮಹಾಪ್ರಭುಗಳೇ, ಅನ್ನಬಾರದ ಆ ರೀತಿ ತಿಳಿಯದೆ ಮಾಡಿರುವಂತಹ ತಪ್ಪಿಗೆ ದಯಮಾಡಿ ನನ್ನನ್ನು ಕ್ಷಮಿಸಿಬಿಡಿ ಎಂದು ಮಹಾರಾಜನ ಕಾಲಿನ ಮೇಲೆ ಬಿದ್ದು ಜೋರಾಗಿ ಅಳತೊಡಗಿದಳು. ಅಲ್ಲಿರುವವರಿಗೆ ಅವಳ ಅಮಾಯಕತ್ವ ನೋಡಿ ನಗಬೇಕೋ ಅಳಬೇಕೋ ಒಂದು ಅರ್ಥವಾಗಲಿಲ್ಲ. ಎಲ್ಲರಿಗೂ ಕೃಷ್ಣನ ಮೇಲೆ ಅವಳಿಗಿರುವ ಭಕ್ತಿ, ಕೃಷ್ಣನಿಗೆ ಅವಳ ಮೇಲಿರುವ ಪ್ರೀತಿ ಅರ್ಥವಾಯಿತು. ಹಾಗಾಗಿ ಅವರೆಲ್ಲರೂ ಕೃಷ್ಣಾರ್ಪಣಂ ಪದದ ಅರ್ಥ ಅವಳಿಗೆ ವಿವರಿಸಿ ಅವಳ ಕಾಲಿನ ಮೇಲೆ ಬಿದ್ದು ಕ್ಷಮೆ ಕೇಳಿದರು. ಅರ್ಥ ತಿಳಿದ ಮೇಲೆ ಇನ್ನೂ ಜೋರಾಗಿ ಗೋಳಾಡಲು ಶುರು ಮಾಡಿದಳು. ಅಯ್ಯೋ, ತಿಳಿಯದೆ ನಾನೆಂಥ ತಪ್ಪು ಮಾಡಿದೆ, ಎಂಥ ಅಪರಾಧ ಮಾಡಿಬಿಟ್ಟೆ, ಭಗವಂತನ ಮೇಲೆ ಕಸ ಹಾಕಿದೆ, ನನ್ನ ಗಾಯವನ್ನು ಭಗವಂತನಿಗೆ ಕೊಟ್ಟೆ, ನನ್ನ ಅಪರಾಧಕ್ಕೆ ಯಾವ ಶಿಕ್ಷೆ ಕೊಟ್ಟರೂ ಅದು ಕಡಿಮೇನೆ ಎಂದು ಕೃಷ್ಣನ ದೇವಸ್ಥಾನಕ್ಕೆ ಓಡೋಡಿ ಹೋದಳು. ಅಲ್ಲಿ ಕಿರು ನಗುತ್ತಿರುವ ಕೃಷ್ಣನ ವಿಗ್ರಹವನ್ನು ನೋಡಿದಂತಹ ಅವಳಿಗೆ ಜ್ಞಾನೋದಯವಾಯಿತು. ಅಂದಿನಿಂದ ಸ್ನಾನ ಮಾಡಿ ಶುಚಿ ಶುಭ್ರತೆಯಿಂದ ಅಡುಗೆ ತಯಾರಿಸಿ ತಿನ್ನುವ ಮುಂಚೆ ಕೃಷ್ಣಾರ್ಪಣಂ ಎಂದು ಕೃಷ್ಣನಿಗೆ ಸಮರ್ಪಿಸಿ ಅದರ ನಂತರ ಅವಳು ತಿನ್ನಲು ಶುರು ಮಾಡಿದಳು. ಶ್ರೀಕೃಷ್ಣ ಪರಮಾತ್ಮರು ತೃಪ್ತಿಯಾಗಿ ಅವಳು ಕೊಟ್ಟ ಪ್ರಸಾದ ತಿನ್ನಲು ಶುರು ಮಾಡಿದರು. ಈ ಸಕಲ ಚರಾಚರ ಸೃಷ್ಟಿಕರ್ತನಾದ ಭಗವಂತ ತನಗೆ ಬೇಕಾದ್ದನ್ನು ತಾನು ತೆಗೆದುಕೊಳ್ಳಬಲ್ಲ. ಒಬ್ಬ ತಂದೆ ಮಕ್ಕಳು ಕೊಟ್ಟ ಹೆಂಜಡ ಪದಾರ್ಥಗಳನ್ನು ಕೂಡ ಯಾವ ರೀತಿಯಿಂದ ತಿನ್ನುತ್ತಾರೋ ಅದೇ ರೀತಿ ಭಕ್ತರು ಪ್ರೀತಿಯಿಂದ ಕೊಡುವಂತಹ ಯಾವುದೇ ಪ್ರಸಾದವನ್ನು ಕೂಡ ಪ್ರೀತಿಯಿಂದ ಆ ಪರಮಾತ್ಮ ಸ್ವೀಕರಿಸುತ್ತಾನೆ. ಅವರ ನೆಚ್ಚಿನ ಭಕ್ತಿ ಭಾವನೆಯನ್ನು ಇಡೀ ಲೋಕಕ್ಕೆ ಸಾರುವುದಕ್ಕಾಗಿ ಕಸವನ್ನು ಕೂಡ ತಲೆಯಲ್ಲಿ ಸ್ವೀಕರಿಸಿ ಹಾಕಿಕೊಂಡಂತಹ ಆ ಪರಮಾತ್ಮನ ಲೀಲೆಯನ್ನು ವರ್ಣಿಸಲು ಪದಗಳು ಸಾಲಲ್ಲ. ಈ ಕತೆ ಒಂದು ವೇಳೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.